ಆತ್ಮೀಯರೇ, Mahabharata ಮಹಿಳಾ ಪಾತ್ರಗಳು ಸಂಚಿಕೆಗಳಿಗೆ ನಿಮಗೆ ಇನ್ನೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ಸತ್ಯವತಿ ತನ್ನ ದೃಢ ನಿರ್ಧಾರವನ್ನು ಶಂತನು ಮಹಾರಾಜನಿಗೆ ತಿಳಿಸುವ ತನಕ ನೋಡಿದ್ದೇವೆ. ಮುಂದೇನಾಯಿತೆಂದು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅಂದು ಮುಂಜಾನೆ ಅದೆಷ್ಟೇ ಪ್ರಯತ್ನಪಟ್ಟರೂ ಸತ್ಯವತಿಗೆ ತನ್ನ ನಿತ್ಯ ಕಾಯಕವನ್ನು ನಿರ್ವಹಿಸಲು ಸಾಧ್ಯವಾಗಲೇ ಇಲ್ಲ. ಎಷ್ಟೇ ಬೇಡವೆಂದುಕೊಂಡರೂ ನದಿ ತಟದ ಖಾಲಿ ಜಾಗ ಕಣ್ಣ ಮುಂದೆ ಬರುತ್ತಿತ್ತು. ಹೌದು, ಶಂತನು ಮಹಾರಾಜನನ್ನು ನೋಡದೆ ಕಳೆದ 2 ದಿನಗಳು ಅವಳಿಗೆ 2 ಯುಗಗಳಂತೆ ಭಾಸವಾಗುತ್ತಿತ್ತು. ಹೀಗಾಗಬಹುದೇನೋ ಎಂಬ ಊಹೆ ಅವಳಿಗೆ ಮೊದಲಿನಿಂದಲೂ ಇತ್ತು. ಅದನ್ನು ಅಪ್ಪಾಜಿಗೆ ಅರ್ಥ ಮಾಡಿಸುವ ಪ್ರಯತ್ನವನ್ನೂ ಮಾಡಿದ್ದಳು. ಆದರೆ ದಾಶರಾಜ ಹಠಕ್ಕೆ ಬಿದ್ದವನಂತೆ ತನ್ನ ಮಾತೇ ನಡೆಯಬೇಕೆನ್ನುತ್ತಿದ್ದ. ಸಂಕಷ್ಟಕ್ಕೆ ಸಿಲುಕಿದ್ದು ಮಾತ್ರ ಸತ್ಯವತಿ. ಸತ್ಯವತಿಯನ್ನು ವಿವಾಹವಾಗಲು ಅವರ ಕುಲದಿಂದಲೇ ಸಾಕಷ್ಟು ಜನ ಮುಂದೆ ಬಂದಿದ್ದರು. ಆದರೆ ದಾಶರಾಜ ಅವೆಲ್ಲವನ್ನು ತಿರಸ್ಕರಿಸಿದ್ದ. ಮುನಿಗಳ ಮಾತು ಎಂದಿಗೂ ಸುಳ್ಳಾಗುವುದಿಲ್ಲ. ನಿನ್ನನ್ನು ವರಿಸಲು ಮಹಾರಾಜರೇ ಬರುತ್ತಾರೆ, ಸಾವಕಾಶದಿಂದ ಕಾಯಬೇಕು ಅಷ್ಟೇ ಎಂದು ಮಗಳನ್ನು ಸಮಾಧಾನಪಡಿಸುತ್ತಿದ್ದ. ಮಹಾರಾಜರೇ ಬಂದಾಗ ಆತನ ಆಸೆ ಇನ್ನೂ 10 ಹೆಜ್ಜೆ ಮುಂದೆ ಹೋಗಿತ್ತು. ಆದ್ದರಿಂದಲೇ ಮಗಳ ಮಾತನ್ನೂ ಧಿಕ್ಕರಿಸಿ ಷರತ್ತು ಹಾಕಿದ್ದು. ಅಪ್ಪಾಜಿ ಏನೋ ಹೇಳಿದರು, ಆದರೆ ನಾನು ಮಹಾರಾಜರ ಬಳಿ ಅಷ್ಟೊಂದು ನಿಷ್ಠೂರವಾಗಿ ಮಾತನಾಡಬಾರದಿತ್ತು ಎಂದು 1000 ಬಾರಿ ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡಿದ್ದಳು ಸತ್ಯವತಿ. ಕೇವಲ ತನ್ನ ಸೌಂದರ್ಯದಿಂದಲೇ ಎಂಥವರನ್ನಾದರೂ ಬಗ್ಗಿಸಬಲ್ಲೆ ಎಂಬ ಅವಳ ಅಹಂಕಾರಕ್ಕೆ ಸಣ್ಣದೊಂದು ಪೆಟ್ಟು ಬಿದ್ದಿತ್ತು. ಅಪ್ಪಾಜಿಗೆ ಬೆಳಗಿನ ಉಪಹಾರವನ್ನು ಅಣಿಗೊಳಿಸಿ ಮತ್ತೆ ಮುಸುಕೆಳೆದು ಮಲಗಿಬಿಟ್ಟಳು. ಅದಾವಾಗ ನಿದ್ರೆಗೆ ಜಾರಿದಳೋ ಅವಳಿಗೇ ತಿಳಿಯಲಿಲ್ಲ. ಕಂಚಿನ ಕಂಠದ ಭೀಷ್ಮನ ಪ್ರತಿಜ್ಞೆ ಅವಳನ್ನು ಎಚ್ಚರಗೊಳಿಸಿತ್ತು. ಮಾತೆ ಗಂಗೆಯ ಸಾಕ್ಷಿಯಾಗಿ ಆ ಜನ್ಮ ಬ್ರಹ್ಮಚಾರಿಯಾಗಿರುವ ಪ್ರತಿಜ್ಞೆ ಮಾಡಿಯೇ ಬಿಟ್ಟಿದ್ದ. ಸತ್ಯವತಿಗೆ ಇದೊಂದು ದೊಡ್ಡ ಆಘಾತವಾಗಿತ್ತು. ಆಕೆ ಎದ್ದು ಹೊರಬರುವಷ್ಟರಲ್ಲಿ ಎಲ್ಲವೂ ಮುಗಿದು ಹೋಗಿತ್ತು. ದೇವವ್ರತ ಮರಳಿ ಹೊರಡಲನುವಾಗಿದ್ದ. ಆತನ ಮುಖದ ಮೇಲಿನ ದೈವೀ ಕಳೆ ಈಕೆಯ ಅಪರಾಧಿ ಪ್ರಜ್ಞೆಯನ್ನು ಇನ್ನಷ್ಟು ಹೆಚ್ಚಿಸಿತ್ತು. ತಾನೇ ಗೆದ್ದೆನೆಂದು ಬೀಗುತ್ತಾ ಬಂದ ದಾಶರಾಜನ ಕಡೆಗೆ ಜೀವನದಲ್ಲಿ ಮೊದಲ ಬಾರಿಗೆ ತಿರಸ್ಕಾರದಿಂದ ನೋಡಿದಳು ಸತ್ಯವತಿ. ಇದೇನು ಮಾಡಿಬಿಟ್ಟಿರಿ ಅಪ್ಪಾಜಿ? ನನ್ನ ಮಕ್ಕಳ ಭವಿಷ್ಯಕ್ಕಾಗಿ ಆತನ ಬದುಕನ್ನೇಕೆ ಬಲಿ ತೆಗೆದುಕೊಂಡಿರಿ? ನಿಮ್ಮಿಂದ ನಾನಿದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಆಕೆಯ ದನಿಯಲ್ಲಿನ ಕೋಪ ತನ್ನ ಅರಿವಿಗೇ ಬರಲಿಲ್ಲವೆಂಬಂತೆ ಮುಗುಳ್ನಕ್ಕ ದಾಶರಾಜ, ನಿನಗೆ ತಿಳಿದಿಲ್ಲವೇ ಮಗಳೇ, ಎಷ್ಟೋ ಜನ ರಾಕ್ಷಸರು ಅದೆಷ್ಟೋ ಶ್ರಮವಹಿಸಿ ವರ್ಷಾನುಗಟ್ಟಲೆ ತಪಸ್ಸನ್ನು ಮಾಡಿ ದೇವರನ್ನು ಒಲಿಸಿಕೊಂಡು ಕೊನೆಗೆ ಪ್ರತ್ಯಕ್ಷವಾದಾಗ ಮುಂದಾಲೋಚನೆ ಇಲ್ಲದೆ ವರವನ್ನು ಕೇಳಿ ತಮ್ಮ ಸೋಲಿಗೆ ತಾವೇ ಏನಾದರೊಂದು ದಾರಿಯನ್ನು ಬಿಟ್ಟು ಬಿಡುತ್ತಿದ್ದರು. ನಿನ್ನ ವಿಷಯದಲ್ಲಿ ಹಾಗಾಗದಿರಲೆಂದೇ ಮುನ್ನೆಚ್ಚರಿಕೆ ವಹಿಸಿದ್ದೇನೆ ನಾನು.
ಆತ ಮೂಲತಃ ದೈವಾಂಶ ಸಂಭೂತನು, ಮಾತೆ ಗಂಗೆಯ ಪುತ್ರ. ಅವನ ಗೌರವ ಅವನಿಗೆ ಹುಟ್ಟಿನಿಂದಲೇ ಬಂದಿರುತ್ತದೆ. ಆದರೆ ನಿನ್ನ ಮಕ್ಕಳು ಹಾಗೂ ಅವರ ಮಕ್ಕಳಿಗೆ ಹಾಗಾಗುವುದಿಲ್ಲ. ಅದನ್ನು ನಾವು ಶ್ರಮವಹಿಸಿ ಪಡೆದುಕೊಳ್ಳಬೇಕು. ಸಾಧ್ಯವಾಗದಿದ್ದಲ್ಲಿ ಕಿತ್ತುಕೊಂಡರೂ ತಪ್ಪೇನಿದೆ? ನಾವು ಸಾಮಾನ್ಯ ಮನುಷ್ಯರು ತಾನೆ. ಮಹಾರಾಜರು ಅನ್ಯಮನಸ್ಕರಾಗಿ ಅಂತಃಪುರದಲ್ಲಿಯೇ ತಂಗಿರುವರಂತೆ. ಸಾರಥಿಯಿಂದ ವಿಷಯ ತಿಳಿದು ಆತ ತನ್ನ ತಂದೆಗೆ ವಧುವನ್ನು ಕೇಳಿಕೊಂಡು ಬಂದಿದ್ದ. ನಾನು ನನ್ನ ಷರತ್ತನ್ನು ತಿಳಿಸಿದೆ. ಒಂದೇ ಮಾತಿಗೆ ಒಪ್ಪಿಕೊಂಡ. ಆಗ ನನಗೆ ಹೊಳೆಯಿತು, ಈತನೇನೋ ಒಪ್ಪಿಕೊಳ್ಳಬಹುದು, ಆದರೆ ನಾಳೆ ಈತನ ಮಕ್ಕಳು ಒಪ್ಪಿಕೊಳ್ಳದೆ ಹೋದರೆ ರಾಜಪರಿವಾರ ಎಂದಿಗೂ ಅವನ ಕಡೆಯೇ ಇರುತ್ತದೆ. ಆತ ಮದುವೆಯೇ ಆಗದಿದ್ದರೆ ಮಕ್ಕಳೆಲ್ಲಿಂದ ಬರುತ್ತಾರೆ? ಎಲ್ಲ ನಿನ್ನ ಒಳಿತಿಗಾಗಿಯೇ ಮಗಳೇ. ನನಗೆ ಸಾಧ್ಯವಾದಷ್ಟು ನಿನ್ನ ಭವಿಷ್ಯವನ್ನು ಭದ್ರಗೊಳಿಸುತ್ತಿದ್ದೇನೆ. ಇದನ್ನು ಉಳಿಸಿಕೊಂಡು ಹೋಗುವುದು ನಿನಗೆ ಬಿಟ್ಟದ್ದು. ದಾಶರಾಜ ಮಾತನಾಡುತ್ತಲೇ ಇದ್ದ. ಆದರೆ ಸತ್ಯವತಿ ಅದಾವುದನ್ನು ಕೇಳಿಸಿಕೊಳ್ಳುತ್ತಿರಲಿಲ್ಲ. ಮಹಾರಾಜರು ಅನ್ಯಮನಸ್ಕರಾಗಿದ್ದಾರೆ ಎಂಬ ಮಾತೇ ಅವಳ ತಲೆಯಲ್ಲಿ ಕೊರೆಯುತ್ತಿತ್ತು. ಮಗನ ಭವಿಷ್ಯ ಬಲಿಯಾದ ವಿಚಾರ ತಿಳಿದು ಇನ್ನಷ್ಟು ಕುಗ್ಗುತ್ತಾರೆ. ಒಂದೊಮ್ಮೆ ನನ್ನ ವಿವಾಹ ಅವರೊಂದಿಗೆ ನಡೆದರೂ ಮೊದಲಿನ ಪ್ರೇಮ ಉಳಿಯುವುದೇ? ಅಪ್ಪಾಜಿ ಇದೇಕೆ ಹೀಗೆ ಮಾಡುತ್ತಿರುವರೋ? ಭವಿಷ್ಯದ ಆಸೆಗಾಗಿ ವರ್ತಮಾನದ ಸುಖವನ್ನು ಕಳೆದುಕೊಂಡಂತಾಗುವುದಿಲ್ಲವೇ? ಇಲ್ಲ, ಹಾಗಾಗಕೂಡದು. ದೇವವ್ರತನಿಗೆ ತಿಳಿ ಹೇಳಬೇಕು ಎಂದುಕೊಂಡಳು. ಏನೇ ಆದರೂ ವಿವಾಹವಂತೂ ಆಗುತ್ತದೆ ಎಂಬ ವಿಷಯ ಆಕೆಗೆ ಒಳಗೊಳಗೆ ಸಂತಸ ನೀಡಿದ್ದು ಸುಳ್ಳಲ್ಲ. ಅಂತೂ ಬೆಸ್ತರ ಕನ್ಯೆ ಸತ್ಯವತಿ ಹಸ್ತಿನಾಪುರದ ದೊರೆ ಶಂತನು ಮಹಾರಾಜನ ಕೈ ಹಿಡಿದಳು. ಅರಮನೆಯಲ್ಲಿ ಸತ್ಯವತಿಯ ಜೀವನ ಹೇಗಿತ್ತು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯರೇ, ಇಂತಹ ಇನ್ನಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ನಿರೀಕ್ಷೆ ಇದೆ. ನಿಮ್ಮ ಸಹಕಾರವಿಲ್ಲದೆ ಅದು ಎಂದಿಗೂ ಸಾಧ್ಯವಾಗದು. ಅದಕ್ಕಾಗಿ ನೀವು ಮಾಡಬೇಕಿರುವುದು ಇಷ್ಟೇ. ಅಮೂಲ್ಯ ಆಪ್ತ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧು ಬಾಂಧವರಿಗೂ ತಿಳಿಸಿ. ಧನ್ಯವಾದಗಳು.